ಇನ್ನು ಈ ನಡುವೆ ಅದು ಹಂಚಿಕೆ ಆಗ್ತದೆ, ಅದರಲ್ಲಿ ಒಂದೆರಡು ಸೈಟು ಉಳಿಕೆ ಆಗಿದೆ ಅಂತ ಹೇಳ್ಕೊಂಡು ಎಷ್ಟು ಜನ ಬಂದಿಲ್ಲ ಇಂಪ್ಲುಯೆನ್ಸ್ ಮಾಡ್ಲಿಕ್ಕೆ, ನಮ್ಮವ್ರಿಗೆ ಕೊಡಿ ಅಂತ. ಕದ್ದು ಮುಚ್ಚಿ ಎಲ್ಲ ಗೊತ್ತಿದೆ ನಮ್ಗೆ.
ಕಲ್ಲಾಡಿ ಸೈಟ್ ಅಲ್ಲಿ ಇಪ್ಪತ್ತು ಸೈಟ್ ಮಾಡಿದ್ರಿ, ಹದಿನಾರು ಕೊಟ್ಟಿದ್ದು ಮಾತಾಡ್ನು, ಅವರಿಗೆ ಕೊಟ್ಟೆ ಇವರಿಗೆ ಕೊಟ್ಟೆ ಹೆಸರು ಹೇಳಿಲ್ಲ ಮಾಡಿದ್ರೆ ಹಾಗೆ ಮಾಡ್ಲಿಕ್ಕೆ ಉಂಟಾ?
ಒಂದೇ ಒಂದು ತಪ್ಪಿ ಯಾರಿಗಾದ್ರೂ ನೀವು ಕೊಟ್ರೆ ಉಂಟಲ್ಲ, ಕತೆ ಬೇರೆ ಉಂಟು. ಬಡವರಿಗೆ ಕೊಡ್ಬೇಕಷ್ಟೇ.
ಮಾಡಿದ್ರೆ
ಅದೇ
ಅದು ಬಿಟ್ಟು ಯಾವ್ದು ಇದು ಮಾಡಿ.
ಇಷ್ಟು ತಿಂಗಳು ಏನ್ ಮಾಡ್ತಾ ಇದ್ರಿ? ಊಟ ಮಾಡ್ತಾ ಇದ್ರ?
ಹೌದು, ಲಿಸ್ಟ್ ಬೇರೆ.
ಮಕ್ಕಳಾಟಿಕೆ ಮಾಡ್ತಾ ಈಗ ತಹಶೀಲ್ದಾರ್ ಬಂದಾಗ ಈ ರೀತಿ ಮಾತಾಡ್ತಾ ಇದ್ರಿ.
ಲಾಸ್ಟ್
ಏನ್ ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ ನೀವು ಹೇಳಿ?
ಅದು ನೀವೇ
ನಿಮ್ಮ ಬೀಗ ಹಾಕ್ತೀವಿ ಕಚೇರಿಗೆ ಬಂದು, ಗೊತ್ತಾಯ್ತಲ್ಲ? ಮಕ್ಕಳಾಟಿಕೆ ಮಾಡ್ಬೇಡಿ ನೀವು.
ನಾವು ಇನ್ನು
ಪೊಲೀಸ್ ರೆಡಿ ಮಾಡಿ
ನಾವು ಹಿರಿಯ ಅಧಿಕಾರಿ ಗೌರವ ಕೊಡ್ತೀವಿ.
ನಾವು ಇನ್ನು ನೋಡಿ ನಿರಂತರವಾಗಿ ಹನ್ನೊಂದು ದಿನದಲ್ಲಿ ಶಾಂತಿಯುತವಾಗಿ ಕೂತ್ಕೊಳ್ತೇವೆ.
ನಿಮ್ಮ ಆಟ ಆಡಿದ್ರುಂಟಲ್ಲ, ನಿಮ್ಮದು ಏನ್ ಮಾಡ್ಬೇಕು ಅಂತ ಗೊತ್ತುಂಟು ನಮ್ಗೆ.
ಇವತ್ತು ಕೂಡ ಶಾಂತಿ ಇವತ್ತು ನಾವು ಅಲ್ಲಿಗೆ ಹೋಗ್ತೇವೆ.
ಚಪ್ಪಲಿ ತೆಗೆದು ಹೊಡಿತೀವಿ ನಿಮ್ಗೆ. ಮಾನ ಮರ್ಯಾದೆ ಇಲ್ದಿರುವ ಮಾನ ಮರ್ಯಾದೆ ಉಂಟೇನ್ರಿ ಮನುಷ್ಯರಂದ್ರೆ?
ಪೊಲೀಸ್ನವರು ಪೊಲೀಸ್ನವರು ನಮ್ಮನ್ನು ಕೊಂಡೋಗಿ ಹಾಕುವುದಲ್ಲ, ಇರ್ಲಿ, ನಾವು ಅಲ್ಲಿ ಕೂತ್ಕೊಳ್ತೇವೆ.
ಮನುಷ್ಯರಂದ್ರೆ ಎಷ್ಟು ಸಲ ಆಟ ಆಡ್ತೀರಿ?
ಯಾರು ಸುಮ್ಮನೆ
ಯಾರು ಮಾಡಿದ್ದು?
ಎಲ್ಲಿ ಬರ್ಲಿ ಆರೈ ಬರ್ಲಿ.
ಆರ್ I ಬರ್ತಾರೆ, ನಾವು ಹೋಗುದಿಲ್ಲ.
ನಾನು ಎಂತ ಎಂತೆಂತ ಹೋರಾಟ ನೋಡಿದವನು ನಾನು.
ನಮಗೆ ನಮಗೆ ಆರ್ I ಬೇಕು.
ಆಟ ಆಡಿದ್ದು ಇಲ್ಲಿಯ ಕೆಲವು ಕಳ್ಳ ರಾಜಕಾರಣಿಗಳಿಗೆ ಬಲಿ ಬೀಳ್ತೀರಿ ನೀವು.
ಹೌದು ಸರ್, ನೀವು ಹೇಳುದು
ಕುಪ್ಪೆ ಪದವುಗಳ ಕುಪ್ಪೆ
ಹೌದು,
ಸರಿ.
ಪದವನ ರಾಜಕಾರಣಿಗಳ ಹಣೆ ಬರ ನನಗೆ ಗೊತ್ತಿದೆ.
ನೀವು ತಹಸೀಲ್ದಾರ್ ತಹಸೀಲ್ದಾರ್
ನನ್ನ ಹತ್ರ ಆಟ ಆಡುದು ಬೇಡ, ಎಲ್ಲರ ಹಣೆ ಬರ ಗೊತ್ತಿದೆ.
ನೀವು
ಮೂರು ಕಾಸಿನ ರಾಜಕಾರಣ ಮಾಡುವ ಆಟಕ್ಕೆ ನಾವು ಬಲಿ ಬೀಳೋದಿಲ್ಲ.
ಒಂದು ನಿಮಿಷ, ನೀವು ಒಂದು ನಿಮಿಷ, ನೀವು ತಹಸೀಲ್ದಾರ್, ನೀವು ತಹಸೀಲ್ದಾರ್ ಅಲ್ವಾ?
ನಾನು ಈಗ
ಹೌದು.
ಬಡವರಂದ್ರೆ ಅಷ್ಟು ಇದ ಸಸಾರವ.
ನೀವು ಇನ್ನು ನೀವು ಇಲ್ಲಿಂದ ಇಲ್ಲಿಂದ ರಿಟರ್ನ್ ಆಗ್ಲಿಕ್ಕೆ ಯಾವಾಗ? ಎಲ್ಲರ ಆಟ ಇದು ಕುಣಿಯೋರು ಸ್ಪಷ್ಟ ಹೇಳ್ತೇನೆ,
ಇಲ್ಲಿಯ ತುಂಡು ರಾಜಕಾರಣಿಗಳ ತಾಳಕ್ಕೆ ಕುಣಿಯೋದು ಇವ್ರು. ನಮ್ಮ ಹತ್ರ ಬಡವರ ವ್ಯವಸ್ಥೆಯಲ್ಲಿ ಆಟ ಆಡೋದು ಬೇಡ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಏನ್ ಮಾಡ್ಬೇಕು ಅಂತ ಗೊತ್ತು.
ಒಂದ್ ವಾರ ಒಂದ್ ವಾರ ಈಗ
ನಾವು ಇನ್ನು ಮಿತಿ ಮೀರಿದ್ರೆ ನಾವು ಪಂಚಾಯತ್ ಮುತ್ತಿಗೆ ಎಲ್ಲಾರು ಸೇರಿ ಏನಾಗ್ಲಿ ಸ್ಟೇಷನ್ಗೆ ಕೊಂಡೋಗ್ಲಿ, ಅಲ್ಲಿ ಕೂತ್ಕೊಳ್ತೇವೆ.
ಇವರೆಲ್ಲರೂ ಕೂಡ ಯಾರು ಸರ್? ಒಬ್ಬ ಒಬ್ಬರ ಮುಖದಲ್ಲಾದ್ರೂ ಜೀವಕಲೆ ಇದೆಯಾ? ಎಲ್ಲ ಬಡವರು ಸರ್. ಒಂದು ಒಂದು ಯಾರ್ಯಾರು ಈ ಶ್ರೀಮಂತರ ಮನೆಗೆ ಹೋಗಿ ಭಿಕ್ಷೆ ಬೇಡಬೇಕು ಇವರು.
ಸುಮ್ಮನೆ ಎಂತ
ಇಲ್ಲಿಯ ಶ್ರೀಮಂತರಿಗೆ ಏನಾಗಿದೆ ಅಂದ್ರೆ ಅವರ ಅವರ ಮನೆ ಬಾಗಿಲಿಗೆ ಹೋಗ್ಬೇಕು, ಅವರ ಮನೆಯಲ್ಲಿ ಯಾವ್ದಾದ್ರು ಸೀಲ್ ಹಿಡಿದುಕೊಂಡು ಚೀಟಿ ಹಿಡಿದು ಹೋಗ್ಬೇಕು, ಮಗಳಿಗೆ ಮದುವೆ, ಮನೆ ಬಾಡಿಗೆ ಕಟ್ಟಿ ದುಡ್ಡಿಲ್ಲ, ಮಕ್ಕಳಿಗೆ ಆರೋಗ್ಯ ಸರಿ ಇಲ್ಲ ಅಂತ ಅವರ ಮನೆ ಬಾಗಿಲಿಗೆ ಹೋಗ್ಬೇಕು. ಅವ್ರ ಕೆಲವು ಶ್ರೀಮಂತರು ಸೇರಿ ಅವರ ಕಚಡ ದುಡ್ಡನ್ನು ಇವರಿಗೆ ಹಂಚಬೇಕು, ಅವ್ರು ದೊಡ್ಡ ಜನ ಆಗ್ಬೇಕು. ನಾಚಿಕೆ ಆಗುದಿಲ್ಲ, ಸ್ವಾಭಿಮಾನದಿಂದ ಬದುಕಲಿ ಸರ್ ಅವರು. ಬೀಡಿ ಕಟ್ಟುವವರು, ಕೂಲಿ ಕೆಲಸಕ್ಕೆ ಹೋಗುವವರು, ಮನೆ ಕೆಲಸಕ್ಕೆ ಹೋಗುವವರು ಮನುಷ್ಯರಲ್ವ ಅವರು? ಇವರಿಗೆಲ್ಲ ನಾಚಿಕೆ ಆಗುದಿಲ್ವಾ? ಇವರೆಲ್ಲ ಸರ್ಕಾರಿ ಸಂಬಳ ತಿಂತಾರಲ್ವಾ? ಮರ್ಯಾದೆ ಉಂಟು ಅವರಿಗೆ.
ಆಯ್ತು ಬಿಡಿ, ಈಗ ಒಂದು ಒಂದ್ ವಾರ ಟೈಮ್ ಕೊಡಿ.
ಮತ್ತೆ ನಾನು ಅವತ್ತು ಒಂದು ಶಬ್ದ ಮಾತಾಡ್ಲಿಲ್ಲ ಕೆಟ್ಟದಾಗಿ ಇವರಿಗೆ.
ಈಗ ಮುನೀರವ್ರೆ, ಈಗ ಒಂದು ಒಂದು ವಾರ ಟೈಮ್ ಕೊಡ್ತೀನಿ.
ಏನ್ ದೂರ್ ಕೊಡ್ತೀರೇನ್ರಿ?
ಕುಮ್ಕಿ ರೈತ
ಕೊಡ್ರಿ, ಹೋಗ್ರಿ.
ಕಂಪ್ಲೇಂಟ್ ಮಾಡಿ ಮಾಡಿ ಕಂಪ್ಲೇಂಟ್
ಕುಮ್ಕಿ ರೈತ ಕುಮ್ಕಿ ರೈತ ಜಮೀನ ಒಂದ್ ವಾರದೊಳಗಡೆ ತಗೊಂಡು ಊರಿಗೆ ತೋರಿಸಿ ತೋರಿಸಿ
ಯಾರಿಗೆ ಒಂದು ವಾರ ಅವರು ಮಾತಾಡುದು. ಅವರಿಗೆ ಒಂದು ವಾರ ಸಾಕಾಗುದಿಲ್ಲ, ಒಂದು ವರ್ಷ ಕೊಡಿ,
ಇವರ ಒಂದು ವಾರಕ್ಕೆ
ಮೊನ್ನೆ ಕೂಡ
ವರ್ಷ
ಇವರ ಇವರ ಒಂದು
ನಮ್ಮನ್ನು ಅಲ್ಲಿ ಎಲ್ಲ ಕರ್ಕೊಂಡು ಹೋಗಿದ್ದಾರೆ.
ಒಂದು ವರ್ಷ
ದಿನಕ್ಕೆ ಉಂಟಲ್ಲ ಸರ್, ಇಲ್ಲಿ ಹೇಳುದು ಕೇಳಿ.
ಮೊನ್ನೆ ಕೂಡ ನಾವು ಹನ್ನೊಂದಿನ ಅವರು ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಗೆ.
ಇವರ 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 ಒಂದು ದಿನ ಅಂದ್ರೆ ಮುನ್ನೂರ ಅರವತ್ತೈದು ದಿನ ಸರ್.
ಹಾ,
ಹೌದು, ಅಷ್ಟೇ.
ಇವರ ಲೆಕ್ಕದಲ್ಲಿ ಬಡವರಿಗೆ ಒಂದು ದಿನ ಅಂದ್ರೆ ಇವರಿಗೆ ಮುನ್ನೂರ ಅರವತ್ತೈದು ದಿನ, ಏಳು ದಿನ ಅಂದ್ರೆ ಏಳು ವರ್ಷ ತಗೊಳ್ತಾರೆ.
ಒಂದು ಹೆಜ್ಜೆ ಆಗಬಾರ್ದು ಅವರು,
ಅದೇ ಶ್ರೀಮಂತರು ಬಂದ್ರೆ ಇವರು ಬಹಳ ದೊಡ್ಡ ಕಾರ್ಗಳಲ್ಲಿ ಬರ್ರಂತೆ, ಇವರದೆಲ್ಲ ಯಾವುದೇ ನಿಯಮ ಉಲ್ಲಂಘನೆ ಇದ್ರು ಕೂಡ ಎಲ್ಲ ಪಾಸ್.
ಅಷ್ಟು ಇದು ಮಾಡ್ತಾರೆ ಅವರು.
ಎಷ್ಟೆಷ್ಟು ಎಷ್ಟೆಷ್ಟು ದೋ ನಂಬರ್ ದಂಧೆ ನಡೀತದೆ ಅಂತ ಹೇಳ ನಾನು ಹೇಳ ಎಲ್ಲ
ಆಗ್ಲಿಲ್ವಾ? ಆಗ್ಲಿಲ್ವಾ? ಆಗಿದೆ, ನಮ್ಗೆ ಗೊತ್ತುಂಟು. ಎಕರೆಗಟ್ಲೆ ಎಕರೆಗಟ್ಲೆ ಸರ್ಕಾರಿ ಜಾಗವನ್ನು
ಎಲ್ಲ ಹೊರಗೆ ಹಾಕ್ಬೇಕು ಸರ್.
ಬಡವರಂದ್ರೆ ಸಸಾರ ನಿಮ್ಗೆ.
ಎಲ್ಲರಿಗೆ ಮಾಡಿಕೊಟ್ಟಿದ್ದಾರೆ. ಬಡವರು ಬಡವರಾಗಿಯೇ ಇದ್ದಾರೆ.
ಎಕರೆಗಟ್ಲೆ ಕೊಟ್ಟದ್ದು ಗೊತ್ತುಂಟು.
ನಾನು ಇಷ್ಟರವರೆಗೆ ನಿಮ್ಮ ಹತ್ರ ಮಾತಾಡ್ಲಿಲ್ಲ ಕೆಟ್ಟದಾಗಿ.
ಬಡವರಿಗೆ ಏನೂ ಇಲ್ಲ ಇಲ್ಲಿ. ಹಕ್ಕುಪತ್ರ ಕೊಟ್ಟು ಇಷ್ಟು ವರ್ಷ ಆಯ್ತು, ಯಾಕೆ ಸರ್ ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಿ ನೀವು?
ಈಗ ಇಷ್ಟು ಇಷ್ಟು ಸಮಯದಿಂದ ವಿ ಎ ಇದ್ದಾರೆ, ಇಲ್ಲಿ ಪಂಚಾಯತಿ ಇದೆ, ಪಂಚಾಯತಿ ಜನಪ್ರತಿನಿಧಿ. ಏಳು ವರ್ಷ ಯಾರಾದ್ರೂ ಒಬ್ಬರಾದ್ರೂ ಚಿಂತನೆ ಮಾಡಿದ್ರ?
ಅವರೊಬ್ರು ಕೂಡ ಇಲ್ಲ ಈಗ, ಇಲ್ಲ.
ಈವರೆಗೆ ಏಳು ವರ್ಷ ಕೊಡುವುದೆಷ್ಟು? ಎಕರೆ ಜಾಗ ಕೊಡ್ತೀರಾ? ಇಲ್ಲ, ಎರಡು ಮುಕ್ಕಾಲು ಸೆನ್ಸು, ಸಾವಿರದ ಇನ್ನೂರು ಚದರ ಅಡಿ.
ಕೊಡು ಕೊಡು ಕೊಡು.
ಈ ನಿಮ್ಮ ಮಾಲ ಇಲ್ಲಿ ಎಂ ಎಲ್ ಎಗಳ ಟಾಯ್ಲೆಟ್ ಇದು ಬಾತ್ರೂಮ್ ಕಾರು ನಿಲ್ಲಿಸುವ ಅದಕ್ಕೆ ಐದು ಹತ್ತು ಸೆನ್ಸ್ ಉಂಟು.
ಒಂದು ಕೊಡಿ ಸರ್, ನೋಡ್ಲಿ ಅವರು ಸರ್, ಕೊಡಿ ಅದು ಸರ್, ಅವ್ರು ನೋಡ್ಲಿಲ್ಲ, ಕೊಡ್ಲಿ ಕೊಡಿ ಕೊಡಿ ನೋಡಿ ನೋಡಿ.
ಹಾಗಾದ್ರೆ ಇಷ್ಟೊಂದು ಎರಡು ಮುಕ್ಕಾಲು ಸೆನ್ಸ್ ಕೊಡ್ಲಿಕ್ಕೆ ಏಳು ವರ್ಷದಿಂದ ಜನಪ್ರತಿನಿಧಿ ಜನಪ್ರತಿನಿಧಿ ಆಗಲಿ, ವಿ ಎ ಆಗಲಿ, ಯಾರಿಗಾದ್ರೂ ಆರ್ ಐಗೆ ಆದ್ರೆ ಯಾರಿಗಾದ್ರೂ ಒಂದು ಚಿಂತನೆ ಬಂತ ನಿಮ್ಗೆ?
ಕೊಟ್ಟಿರೋ ಹಕ್ಕುಪತ್ರ ಖಂಡಿತ ಅವ್ರು ಮಾಡ್ತಾರೆ ಅನ್ನುವಂತ ನಂಬಿಕೆ ಇಟ್ಕೊಂಡು ಅವರಿಗೆ ಗೌರವ ಕೊಟ್ಕೊಂಡು ನಾವು ಅವರನ್ನು ಇಲ್ಲಿಂದ ಕಳಿಸ್ತೇವೆ. ನೀವೀಗ ಒಂದು ವಾರದ ಒಳಗಡೆ ಹೌದಲ್ವಾ ಸರ್? ಸರ್ ನೀವು ಜನವರಿ ಹದಿನೈದರ ಒಳಗಡೆ ತಾಲೂಕು ಆಡಳಿತ ಅದನ್ನು ಮಂಜೂರು ಮಾಡ್ತದೆ. ಆದ್ಮೇಲೆ ಫೆಬ್ರವರಿ ಹದಿನೈದು, ಮಾರ್ಚ್ ಹದಿನೈದು, ಏಪ್ರಿಲ್ ಹದಿನೈದಕ್ಕೆ ಅಲ್ವಾ? ಏಪ್ರಿಲ್ ಮಧ್ಯದಲ್ಲಿ ನೀವು ಅದನ್ನು ಅವರಿಗೆ ಲೇಔಟ್ ಅಪ್ರೂವಲ್ ಮಾಡಿ ಇನ್ನೊಂದು ಮಾಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ಆಗತ್ತೆ ಅಂತ ಹೇಳ್ತಾರೆ ಅಲ್ವಾ ಮೇಡಮ್? ಎಸ್, ಇಷ್ಟು ಹೇಳ್ತಾ ಇದ್ದಾರೆ. ನಾವೀಗ ಈಗ ಇನ್ನೊಂದು ಮಾತು ಹೇಳ್ತೀನಿ ಕೇಳಿ. ಇನ್ನೀಗ ಏಪ್ರಿಲ್ ಹದಿನೈದರವರೆಗೆ ನಾವು ಸುಮ್ಮನೆ ಇರುವುದಿಲ್ಲ. ಈಗ ಒಂದು ವಾರದಲ್ಲಿ ಏನಾಗ್ತದೆ ಅಂತ ನೋಡ್ತೀವಿ. ಇವರು ಹೇಳಿರುವ ಮಾತು ತಪ್ಪಿದ್ರೆ ಹದಿನೈದು ದಿವಸದಲ್ಲೇ ಮತ್ತೆ ಅನಿರ್ದಿಷ್ಟ ಅವಧಿ ಟೆಂಟ್ ಹಾಕ್ತೀವಿ. ಹದಿನೈದು
ಪಂಚಾಯತಿಗೆ ಪೋಯಿ ಬೀಗ ಬಾಡುಗಂದು ಬೊರ್ಚಿ ಬಂಡ ನಮೊಂಜಿ ಧರಣಿ ಮಲ್ಪುಗ ಸಾಂಕೇತಿಕ ನಮಕ್ ದಾದಂದು ವಿಚಾರ ಪನ್ಪೇರು ಬಂಡೆ ನನ್ನ ದುಂಬುಗು ನಮಕೊಂದು ಅಕುಲು ಭರವಸೆಯನ್ನು ಕೋರಿನ ಪ್ರಕಾರ ಮಲ್ತದಿಂದ ಎಂಕಲು ಸೀದಾ ಪಂಚಾಯತಿಗೆ ಪೊಗ್ಗುನು. ದಾಯಬಂಡ ಪಂಚಾಯತಿ ಪೊಲೀಸ್ ತಕಲು ಸ್ಟೇಷನ್ ಕೊರೆಯಡ್ಡ ಮೂಲು ಬಾಡಿಗೆ ಕಟ್ಟರ ತೀರುಜಿ ಬೆನಿಯರೆಜ್ಜಿ ಮೂಲು ಬತಕಲು ಸೀದಾ ಪೋದ ಅಲ್ಪ ಕುಲ್ಲುವ ಪನ್ಪುರ ಪಾತೆರನ್ನು ಪನೊಂದು ಇತ್ತೆ ನಮ್ಮ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲೆದ.
ಈ ಪ್ರಶ್ನೆ ಎಂಪ ಜನಕ್ಕೂ ಜಾಗೆ ತಿಕ್ಕಂತೆ ಕದಲಿರ ಇಜ್ಜಿ ಒಂಜಿ ಜೈಲು ಬೋರ್ಡು ಹತ್ತಡ ಜಾಗೆ ತಿಕ್ಕೋಡು ರಡ್ಡೆ ಕೊಂಚ ಆವಡೆ ಇಜ್ಜಿನ ಒಂಜಿ ತೀರ್ಮಾನ ದುಂಬದ ದಿನಗಳು ಬರ್ರೆಂಡು ಅಂಚ ನಿಗಿಲಿನ ಮಾತೆರೆಲ್ಲ ಈ ಹೋರಾಟ ಭಾಗವಹಿಸಿನ ನಿಗಿಲಿನ ಮಾತೆರೆಲ್ಲ ನಿಗಿಲಿ ಮಾತೆರೆಗಳ ಧನ್ಯವಾದ ಮಲ್ತದೆ.
ಅಧಿಕಾರಿಗೆ ಕುಮ್ಕಿ ರೈತರ ಜಮೀನನ್ನ ಒಂದು ವಾರದೊಳಗೆ ಅದು ಗುರ್ತು ಮಾಡಬೇಕು ಅಂತ ಹೇಳಿದ್ವಿ. ಶನಿವಾರದ ಒಳಗಡೆ ಅದನ್ನು ಗುರ್ತು ಮಾಡಿ ನಿಮ್ಗೆ ತೋರಿಸ್ತಾರೆ ಜಾಗನ. ಅದನ್ನ ನೀವು ಓಕೆ ಮಾಡಿದ್ರೆ, ತಾವೆಲ್ಲರೂ ಅದನ್ನ ಈ ಜಾಗ ನಮಗೆ ಸೂಕ್ತವಾಗುತ್ತೆ ಸೈಟ್ಗೆ ಅಂತ ತಾವೆಲ್ಲ ಓಕೆ ಮಾಡಿದ್ರೆ, ನಾವು ಅದನ್ನ ಜನವರಿ ಹದಿನೈದರ ಒಳಗಡೆ ಮಂಜೂರು ಮಾಡಿಸಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ನಾನು ಭರವಸೆ ಕೊಡ್ತೀನಿ. ಜನವರಿ ಹದಿನೈದು ಅಂದರೆ ಈ ಈಗ ಎಷ್ಟು, ಈಗ ಹದಿನೇಳು ಡಿಸೆಂಬರ್, ಜನವರಿ ಹದಿನೈದು ಒಳಗಡೆ ನಿಮ್ಮನ್ನ ಮಂಜೂರು ಮಾಡಿಸಿ ಪಂಚಾಯತಿಗೆ ಹಸ್ತಾಂತರ ಮಾಡ್ತೀವಿ, ನಾನು ನಿಮ್ಗೆ ಭರವಸೆ ಕೊಡ್ತೀನಿ.
ಎರಡು ತಿಂಗಳು.
ಆದರೆ.